ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ನೀರ್ ದೋಸೆ. ತುಂಬ ರುಚಿಯಾಗಿ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಮಾಡಿದ್ದೀನಲ್ಲ, ತುಂಬ ಸಾಫ್ಟಾಗಿ ನೆಟ್ ಥರ ಬಂದಿದೆ. ಈ ಥರ ಪದರ ಪದರಾಗಿ ಆ ಹೋಲೆಲ್ಲ ಇದೆಯಲ್ಲ, ಈ ಥರ ಬರಬೇಕು. ಸೊ ಈ ಒಂದು ನೀರು ದೋಸೆನ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ. ಇಲ್ಲಿ ನಾನು ತುಪ್ಪನ ಯೂಸ್ ಮಾಡಿದ್ದೀನಲ್ಲ, ಈ ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಬೋದು. ಒಂದು ಪಾತ್ರೆಗೆ 1.5 ಕಪ್ಪಿನಷ್ಟು ಅಕ್ಕಿ ತೊಗೋಬೇಕು. ಇದು ದೋಸೆ ಅಕ್ಕಿ, ಯಾವ ಅಕ್ಕಿ ಬೇಕಾದ್ರೂ ತೊಗೋಬೋದು. ನೀಟಾಗಿ 2ರಿಂದ 3 ಸರಿ ತೊಳೆದ್ಬಿಟ್ಟು ನೆನೆ ಹಾಕ್ಕೋಬೇಕು. ಸುಮಾರು 8 ಗಂಟೆಗಳ ಕಾಲ ನೆನೆ ಹಾಕಬೇಕು. ರಾತ್ರಿ ನೆನೆ ಹಾಕಿರೋದು ಇದು. ಸೊ ಮರುದಿನ ಬೆಳಗ್ಗೆ ಚೆನ್ನಾಗಿ ನೆಂದಿದೆ. ನೆಂದಿರೋ ಅಕ್ಕಿನ ಮಿಕ್ಸಿ ಜಾರ್ಗೆ ಹಾಕೋಬೇಕು. 3/4 ಕಪ್ಪಿನಷ್ಟು ಕಾಯಿನ ತುರಿದ್ಬಿಟ್ಟೆ ಹಾಕ್ಕೋಬೇಕು, ಪೀಸ್ ಮಾಡಿ ಹಾಕ್ಕೋಬಾರ್ದು. 1 ಚಮಚದಷ್ಟು ಉಪ್ಪು, ನೀರನ್ನು ಸ್ವಲ್ಪನೇ ಹಾಕ್ಕೊಂಡು ಮುಚ್ಚಳನ ಮುಚ್ಚಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೀವು ನೀರನ್ನು ಜಾಸ್ತಿ ಹಾಕ್ಕೊಂಡ್ರೆ ಅದು ನುಣ್ಣಗಾಗಲ್ಲ, ಆದ್ದರಿಂದ ಕಮ್ಮಿನೇ ಹಾಕ್ಕೋಬೇಕು. ನೋಡಿ, ಗಂಧ ಇರುತ್ತಲ್ಲ, ಆ ಥರ ಇರಬೇಕು, ರವೆ ರವೆ ಇರಬಾರ್ದು. ರುಬ್ಬಿಟ್ಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಇಲ್ಲಿ ನೀರನ್ನು ಸುಮಾರು ಒಂದು ಅರ್ಧ ಲೀಟರ್ನಷ್ಟು ಬಳಸಿದ್ದೀನಿ. ನೀರು ದೋಸೆ ಆಗಿರೋದ್ರಿಂದ ನೀರನ್ನು ಜಾಸ್ತಿನೇ ಹಾಕ್ಕೋಬೇಕು. ಸೊ ಯಾವ ಥರ ಇರಬೇಕು ಅಂತ ಮುಂದೆ ಹೇಳ್ತೀನಿ. ಮುಚ್ಚಳನ ಮುಚ್ಚಿ 15 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ನೋಡಿ, ಮೇಲೆಲ್ಲ ನೀರು ನಿಂತ್ಕೊಂಡಿದೆ, ಈ ಥರ ನಿಂತ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತಳದಲ್ಲಿ ದಪ್ಪ ಹಿಟ್ಟಿರುತ್ತಲ್ಲ, ಅದು ಕೂತ್ಕೊಂಡಿರುತ್ತೆ, ಆದ್ದರಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹ್ಯಾಂಡಲ್ಲಿರೋ ಒಂದು ಹೆಂಚು ಅಥವಾ ಕಡಾಯಿ ಏನು ಬೇಕಾದರೂ ತೊಗೋಬೇಕು. ನೋಡಿ, ನಾನು ಹಾಕ್ತಾಯಿದ್ದೀನಲ್ಲ, ಇದೇ ಥರ ಸ್ಪ್ರೆಡ್ ಮಾಡಬೇಕು. ಅದರೊಳಗೆಲ್ಲ ನೀಟಾಗಿ ಮುಚ್ಚಳನ ಮುಚ್ಚಲೇಬೇಕು. ಸೊ ನೋಡಿ, ರೆಡಿ ಆಯಿತು.
ಕೈನಿಂದಲೇ ತೆಗಿಬೋದು. ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಇಲ್ಲಿ ಬಿಸಿ ಇರೋದ್ರಿಂದ ನಾನು ಮೊಗಚ ಕೈನ ಯೂಸ್ ಮಾಡಿದ್ದೀನಿ, ಇಲ್ಲ ಅಂದರೆ ಕೈನಿಂದಲೇ ತಕ್ಕೋಬೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇಲ್ಲಿ ಒಂದು ಜ್ಞಾಪಕ ಇರಲಿ, ನಾವು ಬಳಸೋ ಹೆಂಚು ಅಥವಾ ಕಡಾಯಿ ತುಂಬ ಚೆನ್ನಾಗಿ ಕಾದಿರಬೇಕು. ಮುಚ್ಚಳನ ಮುಚ್ಚಲೇಬೇಕು. ಇಲ್ಲಿ ನಾನು ಒಂದು ಡ್ರಾಪ್ ಕೂಡ ಎಣ್ಣೆನ ಬಳಸಿಲ್ಲ. ತೂಕ ಕಡಿಮೆ ಮಾಡೋರು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ನೀರು ದೋಸೆ ತಿನ್ನಲಿಕ್ಕೆ ಮಂಗಳೂರಿಗೆ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಮಾಡ್ಬೋದು. ಇಲ್ಲಿ ನಾನು ನೀರು ದೋಸೆ ಜೊತೆಗೆ ಕಾಯಿ ಚಟ್ನಿ ಹಾಗೂ ಕೆಂಪು ಚಟ್ನಿನ ಬಳಸಿದ್ದೀನಿ. ಕೆಂಪು ಚಟ್ನಿ ಹಾಗೂ ತುಪ್ಪದ ರೆಸಿಪಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡ್ಬೋದು. ಈ ರೆಸಿಪಿ ನಿಮಗಿಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡಿ.